ಮುಂದಿನ ರಾಶಿ ಸಿಂಹರಾಶಿ. ನೋಡಿ, ಸಿಂಹರಾಶಿಯವರಿಗೆ ಜನ್ಮದಲ್ಲಿ ಕುಜ ಕೇತುವಿನ ಯೋಗ ಪ್ರಾರಂಭದಲ್ಲಿ ಇರುವಂಥದ್ದು, ತಿಂಗಳಿನ ಅಂತ್ಯದವರೆಗೆ ಕುಜನ ಯೋಗ ಸಿಂಹರಾಶಿಯಲ್ಲೇ ಇರುವಂಥದ್ದು. ಹಾಗಾಗಿ ಸಿಂಹರಾಶಿಯವರಿಗೆ ಕುಜ ಭೂಮಿ ಸತ್ವಂಚ ಭೌಮಃ ಅಂತ ಹೇಳ್ತೀವಿ. ಅಂದ್ರೆ ಭೂಮಿಗೆ ಮತ್ತೆ ದೇಹದಲ್ಲಿರುವಂತಹ ಶಕ್ತಿ ಸಾಮರ್ಥ್ಯ ಸತ್ವಕ್ಕೆ ಕಾರಕನಾಗಿರುವಂಥ ಕುಜ. ಹಾಗಾಗಿ ಯಾವಾಗ ತನುಭಾವದಲ್ಲಿ ಕುಜ ಬರ್ತಾನೆ ಆಗ ಅವನೇನ್ ಮಾಡ್ತಾನೆ ಅಂತಂದ್ರೆ ದೇಹದಲ್ಲಿ ಒಂದಷ್ಟು ಅನಾರೋಗ್ಯಾದಿಗಳು ಉಂಟು ಮಾಡಿ, ನಾನು ಹೇಳಿದಾಗೆ ಕೇತು ಸಂದುಗಳಲ್ಲಿ ಇರ್ತಾನೆ, ಮತ್ತೆ ಕುಜ ರಕ್ತದಲ್ಲಿ. ಹಾಗಾಗಿ ಎಲ್ಲೋ ಒಂದ್ ಕಡೆ ಮಸಲ್ ಅಥವಾ ಬೋನಲ್ಲಿ ಮಧ್ಯದಲ್ಲಿ ಸಂಬಂಧಪಟ್ಟಂತಹ ಸಮಸ್ಯೆಗಳಾಗಿರ್ಬೋದು. ಕೇತು ಲಿವರನ್ನ ಮತ್ತೆ ಈ ಡಯಾಬಿಟೀಸ್ ಬಂದಿರುವಂತಹ ವಿಚಾರಗಳನ್ನು ತೋರಿಸ್ತಕ್ಕಂಥದ್ದು ಕೇತು. ಕುಜ ರಕ್ತವನ್ನು ತೋರಿಸ್ತಾನೆ. ಸ್ವಲ್ಪ ರಕ್ತಕ್ಕೆ ಸಂಬಂಧಪಟ್ಟಿರುವಂತಹ ತೊಂದರೆಗಳು ಬರುವಂತಹ ಸಾಧ್ಯತೆಗಳು ಅನ್ನುವಂಥದ್ದು ಇದೆ. ಹಾಗಾಗಿ ಯಾರಿಗೆ ಬ್ಲಡ್ ಪ್ರೆಷರ್ ಇರುತ್ತೆ ಅಥವಾ ರಕ್ತದಲ್ಲಿ ಈ ಡಯಾಬಿಟಿಸ್ ಇತ್ಯಾದಿಗಳಿರುತ್ತೆ ಅಂಥವರಿಗೆ ಸ್ವಲ್ಪ ಉಲ್ಬಣ ಆಗುವಂತಹ ಒಂದು ಸಾಧ್ಯತೆ ಈ ಸಿಂಹರಾಶಿಯವರಿಗೆ ಇದೆ. ಸಪ್ತಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಆದ ಕಾರಣ ಕುಟುಂಬದಲ್ಲಿ ಒಂದಷ್ಟು ವೈಮನಸ್ಯಗಳನ್ನು ಮಾಡಿಕೊಳ್ಳುವಂಥದ್ದು. ಪ್ರಾರಂಭದಲ್ಲಿ ಶುಕ್ರ ಹತ್ತನೇ ಸ್ಥಾನದಲ್ಲಿದ್ದಾನೆ. ಹಾಗಾಗಿ ಶುಕ್ರನಿಂದ ಒಳ್ಳೆ ಯೋಗಗಳು, ಕೆಲಸದಲ್ಲಿ ಒಳ್ಳೆ ರೀತಿಯಾಗಿರುವಂತಹ ಪ್ರಗತಿ, ಗೌರವ, ಬದಲಾವಣೆ, ಮನ್ನಣೆ ಇದೆಲ್ಲ ಸಿಕ್ಕ ಸಿಗತ್ತೆ. ನಂತರದಲ್ಲೂ ಕೂಡ ಇನ್ನೂ ಹೆಚ್ಚಿನದಾಗಿರುವಂತಹ ಒಂದು ಅನುಗ್ರಹ ಅನ್ನುವಂಥದ್ದು. ಯಾಕಂದರೆ ಏಕಾದಶಾಧಿಪತಿ ಏಕಾದಶ ಸ್ಥಾನದಲ್ಲೇ ಪ್ರಾರಂಭದಲ್ಲಿ ಇದ್ದರು, ನಂತರದಲ್ಲಿ ಏಕಾದಶದಲ್ಲಿ ಗುರುವಿನ ಯೋಗ ಇರುವಂಥದ್ದು. ಹಾಗಾಗಿ ಎಲ್ಲವೂ ಕೂಡ ಸಿಂಹರಾಶಿಯವರಿಗೆ ಒಟ್ಟಾರೆ ಕೌಟುಂಬಿಕವಾಗಿ ಒಂದಷ್ಟು ಮನಸ್ತಾಪಗಳು, ಆರೋಗ್ಯದಲ್ಲಿ ಒಂದಷ್ಟು ಸಮಸ್ಯೆಗಳಿದ್ರು ಕೂಡ ಸಾಮಾಜಿಕವಾಗಿರುವಂತಹ ವಿಚಾರದಲ್ಲಿ ಅಂದರೆ ಉದ್ಯೋಗ ಆಗಿರ್ಬೋದು, ನಮ್ಮ ಸಮಾಜ, ನಮ್ಮ ಆರ್ಥಿಕ ವಿಚಾರ, ಇದೆಲ್ಲದರಲ್ಲಿ ಒಳ್ಳೆ ರೀತಿಯಾಗಿರುವಂತಹ ಒಂದು ನಿರೀಕ್ಷಣೆಯನ್ನು ಮಾಡಬಹುದು. ಆದರೆ ಧನಕ್ಕೆ ಅಧಿಪತಿಯಾಗಿರುವಂತಹ ಬುಧನ ಯೋಗ ವ್ಯಯಸ್ಥಾನದಲ್ಲಿ ಪ್ರಾರಂಭದಲ್ಲಿ ಇರುವಂಥದ್ದು ಎಲ್ಲೋ ಒಂದು ಕಡೆ ಹಣದ ಒಂದು ಖರ್ಚು ಅನ್ನೋಂಥದ್ದು ಕೂಡ ಈ ತಿಂಗಳು ಜಾಸ್ತಿ ಒದಗಿ ಬರುವಂತಹ ಒಂದು ಸಾಧ್ಯತೆ ಇದೆ. ಹಾಗಾಗಿ ನೀವು ಯಾವ ಒಂದು ಕಡೆ ಹಣವನ್ನು ವ್ಯಯ ಮಾಡಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲ್ಲ, ಅಂಥ ಕಡೆಯಿಂದೆಲ್ಲ ಸಮಸ್ಯೆ ಬರುವಂತಹ ಸಾಧ್ಯತೆ. ಹೆಂಡತಿಗೆ ಒಂದಷ್ಟು ಅನಾರೋಗ್ಯಗಳು ಬರುವಂತಹ ಒಂದು ಸಾಧ್ಯತೆಗಳು ಕೂಡ. ಅಂದರೆ ಹೆಂಡತಿ ಆಗಿದ್ರೆ ಹೆಂಡತಿಯಿಂದ ಗಂಡನಿಗೆ, ಗಂಡನಿಂದ ಹೆಂಡತಿಯನ್ನು ಚಿಂತನೆ ಮಾಡೋದಾದರೆ, ದಂಪತಿಯಲ್ಲಿ ಒಬ್ಬರದು ಸಿಂಹರಾಶಿ ಆಗಿತ್ತು ಅಂತಂದ್ರೆ ಅವರ ಒಂದು ಹೆಂಡತಿಗಾಗಿರ್ಲಿ ಅಥವಾ ಅವರ ಗಂಡನಿಗಾಗಿರ್ಲಿ ಒಂದಷ್ಟು ಅನಾರೋಗ್ಯಾದಿಗಳು ಬರುವಂತಹ ಒಂದು ಸಾಧ್ಯತೆಗಳು ಅನ್ನೋದು ಸಿಂಹರಾಶಿಗೆ ಕಾಣಸಿಗುತ್ತೆ. ಹಾಗಾಗಿ ಆರೋಗ್ಯದ ವಿಚಾರದಲ್ಲಿ ಹೆಚ್ಚಾಗಿ ಚಿಂತನೆಯನ್ನ ಮಾಡಬೇಕು. ಅವರಿಗೂ ಆರೋಗ್ಯದಲ್ಲಿ ಸಮಸ್ಯೆ ಮತ್ತೆ ಅವರ ಮನೆಯವರಿಗೂ ಕೂಡ ಆರೋಗ್ಯದಲ್ಲಿ ಸಮಸ್ಯೆ ಬರುವಂತಹ ಒಂದು ಸಾಧ್ಯತೆ. ಒಟ್ಟಾರೆ ಸಿಂಹರಾಶಿಯವರು ಮತ್ತೆ ಕುಂಭರಾಶಿಯವರು ಒಂದು ವೇಳೆ ಏನಾದ್ರು ಮದುವೆ ಆಗಿದ್ರೆ, ಸಿಂಹರಾಶಿಯವರು ಅವರ ಹೆಂಡತಿ ಅಥವಾ ಗಂಡ ಕುಂಭರಾಶಿಯವರಾಗಿದ್ರೆ ಅಂಥವ್ರು ವಿಶೇಷವಾಗಿ ಒಂದು ಸತಿ ಕಾಳಹಸ್ತಿಗೆ ಹೋಗಿ ರಾಹುಕೇತು ಪೂಜೆಯನ್ನಾದರೂ ಮಾಡಿ ಬರಬೇಕು. ಅಥವಾ ಸುಬ್ರಹ್ಮಣ್ಯ ಮತ್ತೆ ಗಣಪತಿ ಎರಡು ಒಟ್ಟಿಗೆ ಇರುವಂತಹ ಸನ್ನಿಧಾನ, ಅಲ್ಲಿ ಹೋಗಿ ಒಂದು ಪೂಜಾದಿಗಳನ್ನ ಮಾಡಿಸುವಂಥದ್ದು ತುಂಬಾ ಶ್ರೇಯಸ್ಸನ್ನ ಉಂಟು ಮಾಡುತ್ತೆ. ಇಲ್ಲ ಅದೆಲ್ಲ ಆಗಿಲ್ಲ ಅಂತಂದ್ರೆ ಕಡೆ ಪಕ್ಷ ನಮ್ಮ ಬೆಂಗಳೂರಿನ ಪ್ರಾಂತ್ಯಕ್ಕೆ ಹತ್ರ ಇರುವಂತಹ ಘಾಟಿ ಸುಬ್ರಹ್ಮಣ್ಯದಲ್ಲಾದರೂ ಒಂದು ಅಭಿಷೇಕ, ಒಂದು ಪೂಜೆ, ಒಂದು ದೇವರ ಪ್ರಾರ್ಥನೆ, ದರ್ಶನಾದಿಗಳನ್ನು ಮಾಡುವುದರಿಂದ ಅನೇಕ ಅನುಗ್ರಹ ಅನ್ನುವಂಥದ್ದು, ಉತ್ತಮ ಫಲಗಳು ಅನ್ನುವಂಥದ್ದು ಈ ಒಂದು ಸಿಂಹರಾಶಿಯವರಿಗೆ ಪ್ರಾಪ್ತವಾಗುತ್ತೆ. ವಿಶೇಷವಾಗಿ ಕುಂಭರಾಶಿಯವರು ಆಗಿದ್ದರೂ ಕೂಡ ಅವರಿಗೂ ಕೂಡ ಒಳ್ಳೆಯದಾಗುವಂತಹ ಒಂದು ಸಾಧ್ಯತೆ. ಹಾಗಾಗಿ ಸಿಂಹರಾಶಿಯವರಿಗೆ ಅನಾರೋಗ್ಯಾದಿಗಳು ಉಂಟಾಗುವಂಥ ಸಾಧ್ಯತೆ ಇದೆ. ಮನೆಯಲ್ಲಿ ಮನೆಯವರಿಗೆ ಅನಾರೋಗ್ಯಾದಿಗಳು ಉಂಟಾಗುವಂತಹ ಒಂದು ಸಾಧ್ಯತೆ. ಇದೆರಡಕ್ಕೆ ಹೊರತಾಗಿ ಸಿಂಹರಾಶಿಯವರಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತೆ ಉದ್ಯೋಗದಲ್ಲಿ ವಿಚಾರದಲ್ಲಿ ಒಳ್ಳೆ ರೀತಿಯಾಗಿರುವಂತಹ ಪ್ರಗತಿ, ವಿಶೇಷವಾಗಿ ಬಿಸ್ನೆಸ್ ಮಾಡ್ತಿರ್ತಕ್ಕಂಥವರಿಗೆ ಒಳ್ಳೆ ರೀತಿಯಾಗಿರುವಂತಹ ಒಂದು ಹೊಸದಾಗಿರುವಂತಹ ಪ್ರಾರಂಭವನ್ನು ಮಾಡುವಂಥದ್ದು, ಹೊಸ ಎಕ್ಸ್ಟೆನ್ಷನನ್ನು ಮಾಡುವಂಥದ್ದು, ಆ ಕೆಲಸದಲ್ಲಿ ಇನ್ನೂ ಬದಲಾವಣೆಯನ್ನು, ಮಾಡಿಫಿಕೇಷನನ್ನು ಮಾಡುವಂಥದ್ದು, ಹೊಸದಾಗಿರುವಂತಹ ಒಂದು ವಿಚಾರಗಳನ್ನೆಲ್ಲ ತಗೊಂಡು ಬಂದು ಅನ್ವಯ ಮಾಡುವಂಥದ್ದು, ಈ ರೀತಿಯಾಗಿರುವಂಥದ್ದೆಲ್ಲ ಸಿಂಹರಾಶಿಯವರಿಗೆ ಕಾಣಸಿಗುತ್ತೆ. ಸಿಂಹರಾಶಿಯವರಿಗೆ ಒಟ್ಟಾರೆ ಮಧ್ಯಮವಾಗಿರುವಂತಹ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡುವುದು. ಆರೋಗ್ಯದಲ್ಲಿ ಸಮಸ್ಯೆ ಬಿಟ್ಟರೆ ಹೊರಗಡೆ ಎಲ್ಲ ಚೆನ್ನಾಗಿರುತ್ತೆ. ಆರೋಗ್ಯವನ್ನು ಹೆಚ್ಚು ಕಾಳಜಿಯನ್ನು ವಹಿಸಿ ಸಿಂಹರಾಶಿಯವರಿಗೆ ಒಳ್ಳೆಯದಾಗಲಿ. ನಮಸ್ಕಾರ.